Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಪಾಪಗೆ ಸ್ನಾನ ಮಾಡಿಸ್ತಾ ಇದ್ದೀವಿ. ಅದು ಮೈಗೆ ಒಂದು ಎರಡು ದಿನದಿಂದ ಫುಲ್ಲು ಐದನೇ ದಿನದ ಸ್ನಾನವೂ ಅಷ್ಟೇ, ಬಿಸಿಲೇ ಇರಲಿಲ್ಲ ಅಂತ ಅಂದ್ಬಿಟ್ಟು ಬಿಸಿನೀರಲ್ಲಿ ಬಟ್ಟೆ ಹಾಕ್ಬಿಟ್ಟು ಮೈಯೆಲ್ಲ ಒರೆಸ್ಬಿಟ್ಟು ನಾವು ಅವನಿಗೆ ಹೊಸ ಬಟ್ಟೆ ಎಲ್ಲ ಹಾಕ್ತಾಯಿದ್ವಿ. ಏಳನೇ ದಿನವೂ ಹಂಗೆ ಮಾಡಿದ್ವಿ. ಇವತ್ತು ಎಂಟನೇ ದಿನ. ಇವತ್ತು ಬಿಸಿಲು ಚೆನ್ನಾಗಿ ಬಂದಿತ್ತು, ಅದಕ್ಕೆ ಅವನಿಗೆ ಸ್ನಾನ ಮಾಡಿಸಿದ್ವಿ. ಮೈಗೆಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿದ್ವಿ. ಅದು ವೀಡಿಯೋ ಕ್ಲಿಪ್ಪು ಸ್ವಲ್ಪ ಸ್ವಲ್ಪ ಇದೆ, ನಾನು ಶೇರ್ ಮಾಡ್ಕೊತೀನಿ. ನಾನು ಜಾಸ್ತಿ ವೀಡಿಯೋ ಹಾಕಲ್ಲ, ಯಾಕಂತಂದರೆ ಅದು ಯೂಟ್ಯೂಬಲ್ಲಿ ಅದು ರೆಕಮೆಂಡ್ ಮಾಡಲ್ಲ ಗೈಡೆನ್ಸ್ ಪ್ರಕಾರ. ಅದು ಇನ್ನು ಹೋಗ್ಬಿಡುತ್ತೆ ಆಮೇಲೆ ವೀಡಿಯೋ. ಅದಕ್ಕೆ ಜಸ್ಟ್ ಚಿಕ್ಕ ಚಿಕ್ಕ ಕ್ಲಿಪ್ನ ಶೇರ್ ಮಾಡ್ಕೊತೀನಿ. ವಿಡಿಯೋ ನೋಡಿ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ನಾನು ಮಾತ್ರ ಡೈಲಿ ಲಾಗ್ನೇ ಶೇರ್ ಮಾಡ್ಕೊತಿರೋದು. ಸೊ ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಇಂಟ್ರೆಸ್ಟ್ ಇರೋರು, ಇಷ್ಟ ಆದವರು ನೋಡಿ, ಖಂಡಿತ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸೊ ನೋಡ್ಕೊಂಬನ್ನಿ ವಿಡಿಯೋನ.
ಮಮ್ಮಿ.
ಹ್ಞೂ
ನಮ್ಮ ಚಿನ್ನ లేదులే లేదులే.
ಸೊ ನೋಡಿ, ಇವಾಗ ನನ್ನ ಮಗ ಫುಲ್ ರೆಡಿ ಆಗಿಬಿಟ್ಟಿದ್ದಾನೆ. ಹೊಸ ಬಟ್ಟೆ ಹಾಕ್ತಿದ್ದೀನಿ ಅವನಿಗೆ. ಚೆನ್ನಾಗಿ ಆಡ್ಕೊಂಡಿದ್ದಾನೆ. ಈಗ ಮಧ್ಯಾಹ್ನಕ್ಕೆ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ತಾ ಇದ್ದಾರೆ. ಮಧ್ಯಾಹ್ನಕ್ಕೆ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡ್ತಿರೋದ್ರಿಂದ ಅದು ಬಿಡಿಸೋದೇ ಒಂದು ದೊಡ್ಡ ಕೆಲಸ. ಹಾಗೆ ರೂಮು ಒಂದು ಸ್ವಲ್ಪ ಕ್ಲೀನ್ ಮಾಡಬೇಕು. ಯಾವಾಗ ಕ್ಲೀನ್ ಮಾಡ್ತೀವೋ ಗೊತ್ತಿಲ್ಲ. ಸೊ ಅದಕ್ಕೂ ಒಂದಿನ ಇಟ್ಕೊಂಡು ಕ್ಲೀನ್ ಮಾಡಬೇಕು. ಈಗ ಪಾಪುಗೆ ನಾನು ಹಾಲು ಬೇಕು ಅಂತ ಅಂದ್ಬಿಟ್ಟು ಹಾಲು ಪಂಪ್ ಮಾಡಿದ್ದೀನಿ. ನೋಡಿ, ಇಷ್ಟು ಬಂದಿದೆ ಹಾಲು.
ಮತ್ತು ಈವ್ನಿಂಗ್ ಹಾಗೆ ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಇದೊಂದು ಕಿವಿಗೆ ಹಾಕ್ಕೊಳ್ಳೋದು ಸಿಕ್ತು. ಇದು ಹಾಕ್ಕೊಂಡ್ರೆ ತುಂಬ ಬೆಚ್ಚಗಿರುತ್ತೆ. ಸೊ ನೋಡಿ, ಇದನ್ನ ಹಾಕ್ಕೊಂಡಿದ್ದೀನಿ. ಬೆಳಗೊತ್ತು ಆರಾಮಾಗಿ ಇದನ್ನು ಹಾಕ್ಕೊತೀನಿ. ನೈಟ್ ಹೊತ್ತು ನೈಟು ಸ್ಕಾರ್ಫ್ ಹಾಕ್ಕೊತೀನಿ. ಚೆನ್ನಾಗಿರುತ್ತೆ, ಪರವಾಗಿಲ್ಲ. ಯೂಸ್ ಮಾಡ್ತಿರೋ ವೇಸ್ಟಾಗಿ ಬಿದ್ದಿತ್ತು, ಇವಾಗ ಯೂಸ್ ಬರ್ತಾ ಇದೆ, ಚೆನ್ನಾಗಿದೆ. ಮತ್ತು ಇನ್ನೊಂದು ಈ ಥರ ಹೆಡ್ಸೆಟ್ ಥರ ಬರುತ್ತೆ ನೋಡಿ, ಈ ಥರದ್ದು ಅದು ಇತ್ತು, ಯೆಲ್ಲೋ ಕಲರು. ಅದು ಎಲ್ಲಿ ಬಿ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದನ್ನು ಹುಡುಕಬೇಕು. ಹುಡುಕೋದು ಯಾರು ಅಂತ ಸುಮ್ಮನೆ ಇದ್ದೀನಿ. ಅದು ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಿವಿಗೆ ಗಾಳಿ ಹೋಗಲ್ಲ. ಸೊ ಇದಾದಮೇಲೆ ಇಷ್ಟೊತ್ತು ಪಂಪ್ ಮಾಡಿದ್ದೆ ಆಗೋಯ್ತು. ಫುಲ್ಲು ಗಡ್ಡೆ ಕಟ್ಬಿಟ್ಟಿತ್ತು. ಅದೊಂದು ಪೇಯ್ನ್ ತಡ್ಕೊಳಕ್ಕಾಗಲ್ಲ. ಈ ಸಿ ಸೆಕ್ಷನ್ದೊಂದು ಪೇಯ್ನು ಅಂತಂದರೆ ಹಾಲು ಎಪ್ಪು ಕಟ್ಬಿಡು, ಹಾಲು ಗಟ್ಟಿ ಕಟ್ಬಿಡುತ್ತಲ್ವ, ಸೊ ಅದೊಂದು ಪೇಯ್ನು ತುಂಬ ನೋವಾಗುತ್ತೆ. ಸೊ ಈ ಪಂಪ್ ಇರೋದ್ರಿಂದ ಫುಲ್ ಹಾಲು ಎಷ್ಟಿದೆಯೋ ಅಷ್ಟು ತಗೊಂಬಿಡ್ಬೋದು. ಮಗುಗೆ ಹಾಲು ಕುಡಿಸುವಾಗ ಅರ್ಧ ಕುಡಿದ್ಬಿಟ್ಟು ಮಲ್ಕೊಂಡ್ಬಿಡುತ್ತೆ, ಫುಲ್ ಹಾಲು ಬರೋದೇ ಇಲ್ಲ. ಸೊ ಈ ಬ್ರೆಸ್ಟ್ ಬ್ರೆಸ್ಟದ್ದು ಪಂಪ್ ಇರುತ್ತಲ್ವ, ಸೊ ಅದರಲ್ಲಿ ಮಿಲ್ಕ್ನ ಆರಾಮಾಗಿ ತೆಗಿಬೋದು, ಗ ಒಂಚೂರು ಗಡ್ಡೆ ಕಟ್ಟಲ್ಲ. ಈ ಗಡ್ಡೆ ಕಟ್ಟೋದು ನೋವು ತಡ್ಕೊಳಕ್ಕಾಗಲ್ಲ. ಅದನ್ನು ಹಂಗೆ ಬಿಡ್ತು ಅಂತಂದರೆ ಆಮೇಲೆ ತುಂಬ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಅದು ಆಮೇಲೆ ಆಪ್ರೇಷನ್ ಮಾಡಿ ಎಲ್ಲ ತೆಗಿಬೇಕಾಗುತ್ತೆ, ಹಂಗಾಗ್ಬಿಡುತ್ತೆ. ಹಾಲು ಗಡ್ ಗಡ್ಡೆ ಕಟ್ಟ ಕಟ್ಟೋಕ್ಕೆ ಬಿಡಬೇಡಿ, ಹಿಂಡಿ ಹಿಂಡಿ ಆದರೂ ಹೊರಗಡೆ ಹಾಕ್ಬಿಡಿ. ಹಾಗೆ ಮಾತ್ರ ಗಡ್ಡೆ ಕಟ್ಟಬಾರ್ದು. ಅದು ಹಾಲು ಜಾಸ್ತಿ ಉತ್ಪತ್ತಿ ಆದಾಗ ಅದು ಹಂಗೆ ಖರ್ಚಾಗಬೇಕು. ಅದು ಹಂಗೆ ಖರ್ಚಾಗಿಲ್ಲ ಅಂತಂದಾಗ ಆ ಥರ ಗಡ್ಡೆ ಕಟ್ಟುತ್ತೆ. ಸೊ ನಾನಂತೂ ಅವಾಗವಾಗ ಪಂಪ್ ಮಾಡ್ಕೊತಾನೆ ಇರ್ತೀನಿ. ಸೊ ಇದರಿಂದ ನನಗೂ ಒಂದು ಸ್ವಲ್ಪ ರಿಲೀಫು. ಸೊ ಆ ನನ್ನ ಅದೃಷ್ಟನೋ ಏನೋ, ಹಾಲು ಮಾತ್ರ ಚೆನ್ನಾಗಿ ಬರ್ತಾಯಿದೆ. ಸೊ ನಾನು ವೇಸ್ಟ್ ಆಗದಿರೋ ಥರ ನೋಡ್ಕೊತಾ ಇದ್ದೀನಿ. ಈಗ ಡಿನ್ನರ್ ಟೈಮು ಎಂಟು ಗಂಟೆ ಆಗ್ತಾ ಬಂತು, ಊಟ ಮಾಡಬೇಕು. ಅದು ಊಟನೂ ಅಷ್ಟೇ ಟೈಮ್ ಟು ಟೈಮ್ ಇರಬೇಕು, ಟೈಮ್ ಟು ಟೈಮ್ ತಿನ್ನಬೇಕು. ಆವಾಗಲೇ ನಮಗೂ ಕೂಡ ಫೀಡಿಂಗ್ ಮಾಡೋಕ್ಕಾಗೋದು. ಸೊ ಯಾರ್ಯಾರು ಬಾಣಂತಿರಿದ್ದೀರೋ ಕರೆಕ್ಟ್ ಟೈಮ್ಗೆ ಕರೆಕ್ಟಾಗಿರೋ ಫುಡ್ಡನ್ನು ತಗೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡಿ, ಆವಾಗೇ ಹಾಲು ಜಾಸ್ತಿ ಬರುತ್ತೆ. ಸೊ ಇವತ್ತು ಇವಾಗ ಊಟ ಮಾಡಬೇಕು. ಸೊ ನಾನು ಒಂದು ಲೋಟ, ಇಷ್ಟು ದೊಡ್ಡ ಲೋಟ ಹಾಲು ಕುಡ್ದಿದ್ದೀನಿ. ನನಗೆ ಇಷ್ಟೊಂದು ಓವರ್ಫ್ಲೋ ಆಗ್ತಾಯಿದ್ರು ಕೂಡ ನಾನು ಇವತ್ತು ಒಂದು ಲೋಟ ಫುಲ್ ಹಾಲು ಕುಡ್ದಿದ್ದೀನಿ. ಏನು ಅಂತಂದರೆ ಹಾಗೆ ನಮ್ಮ ಮಗು ಬೆಳೀತಾ ಇರುತ್ತಲ್ವ, ಸೊ ಹಾಲು ಜಾಸ್ತಿ ಆಗ್ತಾಯಿದ್ರೆ ಮಗುಗೆ ಹಾಲಾಗುತ್ತೆ ಅನ್ನೋ ಕಾರಣಕ್ಕೆ ಬೆಳ್ಳುಳ್ಳಿ ಹಾಲು ಎಲ್ಲ ಚೆನ್ನಾಗಿ ತಗೊತಾ ಇದ್ದೀನಿ ನಾನಂತೂ. ಸೊ ಇಷ್ಟು ಮಾತ್ರ ತಾಯಿಯಾಗಿ ಮಾಡಲೇಬೇಕಲ್ವ, ಸೊ ಇದು ಜವಾಬ್ದಾರಿ ಮಾಡಲೇಬೇಕು. ಯಾಕಂದರೆ ಫಾರ್ಮುಲಾ ಮಿಲ್ಕ್ ಕೊಡಬಾರ್ದು ಅಂತ ಡಿಸೈಡ್ ಆದಮೇಲೆ ಸೊ ನಮ್ಮ ಹಾಲೇ ಮಕ್ಕಳಿಗೆ ಆಗಬೇಕು, ಆ ರೀತಿ ನಾವು ನೋಡಬೇಕು. ಸೊ ಇನ್ನೇನಿಲ್ಲ, ಊಟ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ. ಅದೇ ಊಟ ಸ್ಪೆಷಲಾಗಿ ಏನಾದರೂ ನಾವು ಮಾಡಿದಾಗ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅನ್ನ ಕಟ್ಟು ಸಾರು ಅಷ್ಟೇ ನಾನು ಇವಾಗ ತಿನ್ನೋದು, ಹಾಲು ಅನ್ನ ಅಷ್ಟೇ ನಾನು ತಿನ್ನೋದು. ದಿನಕ್ಕೆ ಹಾಲು ಅನ್ನ ಒಂದು ಸರಿ ತಿಂತೀನಿ. ಇವಾಗ ಹಾಲು ಕುಡ್ದಿರೋದ್ರಿಂದ ಹಾಲು ಅನ್ನ ತಿನ್ನಲ್ಲ. ಸೀತಾ ಮತ್ತು ಚಟ್ನಿ ಪುಡಿ ಕೊಟ್ಟಿದ್ದಾರಲ್ವ, ಅದು ಮಾತ್ರ ಸೂಪರಾಗಿದೆ ಟೇಸ್ಟ್. ಅದ್ರ ಜೊತೆನೇ ಬರೀ ಅನ್ನ, ಬಿಸಿ ಅನ್ನ ಹಾಕ್ಕೊಂಡು ಕಲ್ಸ್ಕೊಂಡು ತಿಂದರೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ಚಟ್ನಿ ಪುಡಿ ಒಂದ್ಸರಿ ಕೇಳಿ ತಿಳ್ಕೊಬೇಕು ಹೇಗೆ ಮಾಡೋದು ಅಂತ. ಖಂಡಿತ ನಾನು ಅದರ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ತುಂಬಾ ಒಳ್ಳೆಯದು. ನಂಗೆ ಬೆಳ್ಳುಳ್ಳಿ ಜಾಸ್ತಿ ತಿಂತಾ ಇರೋದ್ರಿಂದನೇ ಹಾಲು ಜಾಸ್ತಿ ಉತ್ಪತ್ತಿ ಆಗುತ್ತೆ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಸೊ ಶೇರ್ ಮಾಡ್ಕೊತೀನಿ ಯಾವಾಗಾದರೂ. ಹಾಗೆ ಮತ್ತೆ ಊಟ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
తాగొచ్చారా అని అడిగాను.
అవును, తాగే వచ్చాను.
మళ్ళీ దాన్ని ముట్టుకోనని నా మీద ఒట్టేసి చెప్పాను.
ಎತ್ತಿಕ್ಕು, ನೀನೇ ತಾನೇ ಎಲ್ಲ ಹರಡಿರೋದು. ಎಲ್ಲ ಎಲ್ಲ ಅದ್ರಲ್ಲಿ ಹಾಕು.
అందుకే మిమ్మల్ని.
ಹ್ಞೂ ಹಾಕು.
నన్ను పనిలో నుంచి తీసేశారు.
ಹ್ಞೂ ಹಾಕು.
చాలా అంటే
ಹ್ಞೂ ಹಾಕು. ಹ್ಞೂ
ఆ కుక్కని బయటికి తరిమేశాను. అది మళ్ళీ ఇంటికి రాదు. దయచేసి విసిగించకుండా వెళ్ళు.
ಮಾತಾಡ್ಸು ಮಾತಾಡ್ಸು.
వచ్చే.
ಹ್ಞೂ ಹಂಗೆ ಬೂವ ತಿನ್ನಿಸ್ಕೊಂಡು ಬರಬೇಕು, ಆಟಾಡ್ಸ್ಕೊಬೇಕು. ಸೊ ಈಗ ತಾನೇ ಊಟ ಆಯಿತು ಫ್ರೆಂಡ್ಸ್, ಹೊಟ್ಟೆ ತುಂಬ ಊಟ ಮಾಡಿಬಿಟ್ಟೆ. ಸೊ ಪಾಪು ಅವಾಗಿಂದ ಆಡ್ಕೊಂಡಿದ್ದೆ, ಟಾಯ್ಲೆಟ್ ಮಾತ್ರ ಮಾಡ್ಕೊತಾನೇ ಇದ್ದಾನೆ. ನಾನು ಡೈಪರ್ ಚೇಂಜ್ ಮಾಡ್ತಾನೇ ಇದ್ದೀನಿ, ಡೈಪರ್ ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಆಗೋದಿಲ್ಲ. ಇನ್ನೊಂದು ಸ್ವಲ್ಪ ದಿವಸ ಡೈಪರ್ ಯೂಸ್ ಮಾಡೋಣ, ಆಮೇಲೆ ಪಂಚೆಗಳು ಬರುತ್ತಲ್ವ, ಅದು ಬಟ್ಟೆ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನನಗೊಂದು ಸ್ವಲ್ಪ ಸ್ಟಿಚಸ್ ಪೇನ್ ಅಲ್ವಾ, ಸೊ ಸಡನ್ನಾಗಿ ಎದ್ದು ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ, ಅದನ್ನು ಒಗೆಯೋಕ್ಕೆಲ್ಲ ಹಾಕಬೇಕು. ಸೊ ಅದೆಲ್ಲ ತುಂಬಾ ಇರುತ್ತೆ. ಅದಕ್ಕೆ ಸ್ವಲ್ಪ ದಿವಸ ಡೈಪರ್ ಯೂಸ್ ಮಾಡ್ತಾಯಿದ್ದೀನಿ. ಡೈಪರ್ ರ್ಯಾಷಸ್ ಕ್ರೀಮು ತಂದಿದ್ದಾರೆ ಹರ್ಷ, ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀವಿ. ಡೈಪರಿಂದ ಏನೋ ಅವ್ನಿಗೇನು ಪ್ರಾಬ್ಲಮ್ ಇಲ್ಲ. ಅವ್ನಿಗೇನು ಅಂತಂದರೆ ಎಚ್ಚರ ಆಗೋದು ಅಂತಂದರೆ ಹಸುವಾದಾಗನೇ ಎಚ್ಚರ ಆಗೋದು. ಸೊ ಹಾಲು ಕುಡಿಸಿ ಇನ್ನೊಂದು ರೌಂಡ್ ಹಾಲು ಕುಡಿಸಿ ಮಲಗಿಸ್ಬೇಕು ಅವನ್ನ. ಪಾಪು ಇವಾಗ ಹೊಟ್ಟೆ ತುಂಬ ಹಾಲು ಕುಡ್ದು ಮಲಗಿದ್ದಾನೆ ನೋಡಿ, ಆರಾಮ್ಸೆ ಮಲಗಿದ್ದಾನೆ. ಸೊ ನನಗೂ ಯಾಕೋ ಇಷ್ಟು ಬೇಗ ನಿದ್ದೆ ಬರ್ತಾಯಿದೆ, ಬಟ್ ಓದಬೇಕು, ಓದೋದಿದೆ, ಬರೆಯೋದಿದೆ. ಸೊ ಯಾವುದೋ ಯಾವುದಕ್ಕೂ ಬಾಡಿ ಸಪೋರ್ಟ್ ಮಾಡ್ತಾ ಇಲ್ಲ. ಆರಾಮಾಗಿ ಮಲ್ಕೊಂಬಿಡೋಣ ಅಂತ ಅನ್ಸುತ್ತೆ. ಇವತ್ತು ಸಾಯಂಕಾಲ ಮಲಗಿದ್ದೆ, ಟೂ ತ್ರೀ ಅವರ್ಸ್ ಮಲಗಿದ್ದೆ, ತ್ರೀ ಅವರ್ಸ್ ಇಲ್ಲ ಟೂ ಅವರ್ಸ್ ಮಲಗಿದ್ದೆ. ಸೊ ಇವಾಗೂ ನಿದ್ದೆ ಬರ್ತಾ ಇದೆ, ಯಾಕೋ ಜಾಸ್ತಿ ನಿದ್ದೆ ಮಾಡಬೇಕು ಈ ಟೈಮಲ್ಲಿ ಅಂತ ಅನಿಸುತ್ತೆ. ಹಾಗೆ ನಾನು ರೂಮ್ನ ನೋಡಬೇಡಿ, ರೂಮ್ ಫುಲ್ಲು ಅದು ಇದು ಅಲ್ಲಲ್ಲೆಲ್ಲ ಎತ್ತ ಹಾಕ್ಬಿಟ್ಟಿದೆ. ಕ್ಲೀನ್ ಮಾಡಿತ್ತು, ಹಾಗೆ ಯೂಸ್ ಮಾಡೋದನ್ನ ಹಂಗೆ ಅಲ್ಲಲ್ಲೇ ಹಾಕ್ಬಿಟ್ಟಿರೋದಕ್ಕೆ ಮತ್ತೆ ರೂಮೆಲ್ಲ ಒಂಥರ ಆಗ್ಬಿಟ್ಟಿದೆ. ರೂಮ್ ಕ್ಲೀನ್ ಮಾಡಬೇಕು, ಸೊ ರೂಮ್ ಕ್ಲೀನ್ ಮಾಡ್ಕೊಬೇಕು ಯಾವಾಗಾದರೂ, ನಾಳೆ ನಾಡಿದ್ದಲ್ಲಿ ಮಾಡ್ಕೊಬೇಕು. ಸೊ ಆಮೇಲೆ ನಾನು ದೃಷ್ಟಿ ಬಟ್ಟಿಟ್ಟಿದ್ದೆ, ಇಲ್ಲೊಂದು ಕಡೆ ಇಲ್ಲೊಂದು ಕಡೆ ಇಟ್ಟಿದ್ದೆ. ಕರೆಕ್ಟಾಗಿ ಅಲ್ಲೇ ಮತ್ತೆ ಗುಳ್ಳೆ ಬಂದಿದೆ ನಾನು ದೃಷ್ಟಿ ಬಟ್ಟಿಟ್ಟಿರೋ ಕಡೆ. ಸೊ ಅದಕ್ಕೆ ನಾನು ಯಾವುದೇ ಥರದ್ದು ಯೂಸ್ ಮಾಡ್ತಾಯಿಲ್ಲ.
ಪೌಡ್ರ್ ಆಗಲಿ ಲಿಪ್ಸ್ಟಿಕ್ ಆಗಲಿ ಏನು ಯೂಸ್ ಮಾಡ್ತಾಯಿಲ್ಲ. ಮುಖ ತೊಳ್ಕೊಂಡು ಮುಖ ತೊಳ್ಕೊಂಡು ಒಂದು ಬೊಟ್ಟು ಇಟ್ಕೊತಾ ಇದ್ದೀನಿ ಅಷ್ಟೇ. ಗುಳ್ಳೆಗಳು ಬರ್ತಾಯಿದೆ ಇವಾಗ. ನಾನು ಪ್ರೆಗ್ನೆನ್ಸಿಲಿ ಇರಲಿಲ್ಲ, ಇವಾಗ ಬರ್ತಾಯಿದೆ ಗುಳ್ಳೆಗಳು. ಸೊ ಸ್ಕಿನ್ ಕೇರ್ ಎಲ್ಲ ಆಗಲ್ಲ, ಇನ್ನು ಇನ್ನೂ ಒಂದೆರಡು ತಿಂಗಳು ಆಗಬೇಕು ಸ್ಕಿನ್ ಕೇರ್ ಎಲ್ಲ ಮಾಡೋಕ್ಕೆ. ಯಾಕಂದರೆ ಈ ಚಳಿಯಲ್ಲಿ ತಲೆ ಮುಖ ಮುಖ ತೊಳ್ಕೊಳ್ಳೋಕ್ಕೆ ಫುಲ್ಲು ಕೋಲ್ಡ್ ಆಗಿಬಿಡುತ್ತೆ. ಸೊ ತಣ್ಣೀರಂತೂ ಮುಟ್ತಾಯಿಲ್ಲ, ಬಿಸಿನೀರೇ ಯೂಸ್ ಮಾಡ್ತಾಯಿರೋದು. ಅದಾದಮೇಲೆ ಕಮೆಂಟೆಲ್ಲ ಒಬ್ಬರು ಕೇಳಿದ್ರಿ, ನಿಮಗೆ C section ಆಯ್ತಲ್ಲ, ಫ್ಯಾಮಿಲಿ ಪ್ಲ್ಯಾನ್ ಮಾಡಿಕೊಂಡು ಆಪ್ರೇಷನ್ ಮಾಡಿಸ್ಕೊಂಡ್ರು ಅಂತ ಕೇಳಿದ್ರಿ. ನಾವಂತೂ ತುಂಬ ಕೇಳಿದ್ವಿ ಡಾಕ್ಟರ್ ಹತ್ರ, ಮಾಡಿಬಿಡಿ ಅಂತ ಅಂದ್ಬಿಟ್ಟು. ಹ್ಞೂ ನನ್ನ ಹಸ್ಬೆಂಡು ಹೇಳಿದ್ರು, ನಾನು ಹೇಳಿದೆ ಡಾಕ್ಟರ್ ಹತ್ರ ಆಪ್ರೇಷನ್ ಮಾಡಿಬಿಡಿ ಅಂತ. ಡಾಕ್ಟ್ರೇ ಬೇಡ ಅಂತ ಹೇಳಿದ್ರು. ಯಾಕಂದರೆ ನಂಗೆ ಶುಗರ್ ಇರೋದ್ರಿಂದ ಆಲ್ರೆಡಿ ಆಪ್ರೇಷನ್ ಮಾಡಿದಾಗ ಫಾಸ್ಟಿಂಗಲ್ಲಿ ಇರ್ತೀವಲ್ಲ, ಸೊ ಆಪ್ರೇಷನ್ ಮಾಡಿದಾಗ ಆಲ್ರೆಡಿ ಶುಗರ್ ಲೋ ಆಗಿರುತ್ತೆ. ಸೊ ಇದು ಆಪ್ರೇಷನ್ ಮಾಡುವಾಗ ಲೋ ಶುಗರ್ ಆಯಿತು ಅಂತಂದರೆ ತುಂಬ ರಿಸ್ಕ್ ಅಮ್ಮ, ಆವಾಗ ಹೇಳೋಕ್ಕಾಗಲ್ಲ, ಏನು ಬೇಕಾದರೂ ಆಗ್ಬೋದು ಅಂತ ಡಾಕ್ಟ್ರ್ ಹೇಳಿದ್ದಕ್ಕೆ. ರಿಸ್ಕ್ ಯಾಕೆ, ಆರಾಮಾಗಿ ಆರು ತಿಂಗಳು ಒಂದು ವರ್ಷ ಆದಮೇಲೆ ಮಾಡ್ಕೊಳ್ಳಿ ಪ್ಲ್ಯಾನಿಂಗು, ಆಪ್ರೇಷನ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಸೊ ಡಾಕ್ಟರ್ ಹಂಗೆ ಹೇಳ್ತಿದ್ದಾಗ ಇನ್ನೇನು ಮಾಡೋದು, ನಾನು ಆಪ್ರೇಷನ್ಗೆ ಹೋಗೋಕ್ಕಿಂತ ಮುಂಚೆನೂ ಟೆಸ್ಟ್ ಮಾಡಿದಾಗ ಶುಗರ್ ಲೋನೇ ಇತ್ತು ನನಗೆ. ಸೊ ಬೇಡ ರಿಸ್ಕ್ ಯಾಕೆ ಅಂತ ಅಂದ್ಬಿಟ್ಟು ಬೇಡ ಅಂದ್ಕೊಂಡೆ. ಬಟ್ ನನಗೇನೋ ಪ್ರಕಾರ ಶುಗರ್ ನಾರ್ಮಲಾಗಿದ್ದು ಆಪ್ರೇಷನ್ ಆಗಿಬಿಟ್ಟಿದ್ದಿದ್ರೆ ಚೆನ್ನಾಗಿರೋದು ಅಂತ ಅನಿಸುತ್ತೆ. ಯಾ ಇನ್ನೊಂದು ಸರಿ ಯಾರು ಅದಕ್ಕೆ ಅಂತ ಹಾಸ್ಪಿಟ್ಲಿಗೆ ಹೋಗೋದು, ಆಪ್ರೇಷನ್ ಮಾಡಿಸ್ಕೊಳ್ಳೋದು. ಸೊ ನನಗಾಗಲಿಲ್ಲ ಆಪ್ರೇಷನ್ನು, Family planning operation ಆಗಲಿಲ್ಲ, C section ಒಂದೇ ಆಗಿರೋದು.
ಈಗ ಓದ್ಕೊಳ್ಳೋಣ ಅಂತ ಬುಕ್ ಎತ್ಕೊಂಡೆ, ಒನ್ ಅವರ್ ಆದರೂ ಓದ್ಕೊಳ್ಳೋಣ ಅಂತ. ಬಟ್ ನಾನು ಅಂದ್ಕೊಂಡಂಗೆ ಆಗಲಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಓದ್ಕೊಳ್ಳೋಂಗಾಯಿತು, ಆಮೇಲೆ ಓದ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂತಂದರೆ ನನಗೆ ಒಂದು ಸ್ವಲ್ಪ ಬ್ರೆಸ್ಟ್ ಬ್ರೆಸ್ಟ್ ಫೀಡ್ ಮಾಡಿ ಮಾಡಿ ಫುಲ್ ಗಡ್ಡೆ ಕಟ್ಬಿಟ್ಟಿದೆ. ಅದು ತುಂಬಾ ಪೇಯ್ನ್ ಕೊಡ್ತಾಯಿತ್ತು, ತುಂಬಾ ನೋವಾಗ್ತಾಯಿತ್ತು. ಸೊ ಅದಕ್ಕೆ ಓದೋಕ್ಕಾಗ್ತಾಯಿರಲಿಲ್ಲ ನನಗೆ. ಪಾಪು ಇದ್ದರೆ ಪಾಪುಗೆ ಫೀಡ್ ಮಾಡಿಬಿಟ್ಟು ಪಾಪನ ಮಲಗಿಸಿ ನಾನು ಮಲ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಯಾಕಂತಂದರೆ ಸಿ ಸೆಕ್ಷನ್ದು ಸ್ಟಿಚಸ್ ಹಾಕಿರೋ ಒಂದು ಪೇಯ್ನು ಅಂತಂದರೆ ಅದೇ ಇನ್ನೂ ಹೋಗಿಲ್ಲ. ಅದೊಂದು ಕಡೆ ಪೇಯ್ನ್ ಅಂದರೆ ಇವಾಗ ಇದೊಂದು ಕಡೆ ಫೇ ಪೇಯ್ನ್ ಆಗೋಗ್ಬಿಟ್ಟಿದೆ. ಸೊ ಆ ಪೇಯ್ನಿಗೆ ಮಲಗೋಕ್ಕೂ ಆಗಲ್ಲ, ಎದ್ದಿರೋಕ್ಕೂ ಆಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಇದರಲ್ಲಿ ಯಾವುದಪ್ಪ ಒಂಚೂರು ಐಸು ಕ್ಯೂಬು ಇಲ್ಲ ಕೋಲ್ಡ್ ವಾಟರಲ್ಲಿ ಬಟ್ಟೆಲಿ ಅದ್ಬಿಟ್ಟು ಇದು ಮಾಡ್ಬೋದು. ಆದರೆ ಆಮೇಲೆ ಭಯ, ಆಮೇಲೆ ಹಾಲು ಬರಲಿಲ್ಲ ಅಂದರೆ ಹೆಂಗೆ ಅಂತಂದ್ಬಿಟ್ಟು, ಹಾಲೇನಾದರೂ ನಿಂತೋದ್ರೆ ಕಷ್ಟ ಅಂತಂದ್ಬಿಟ್ಟು ಅದೊಂದು ಕಡೆ ಭಯ ಕೋಲ್ಡ್ ವಾಟರ್ ಯೂಸ್ ಮಾಡೋದ್ರಿಂದ. ಸೊ ಹೆಂಗಾದರೂ ಸಹಿಸ್ಕೊಂಡಿರೋಣ ಅಂತಂದ್ಬಿಟ್ಟು ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಪಾಪು ಇದ್ದರೆ ಅವ್ನಿಗೆ ಹಾಲು ಕುಡಿಸ್ಬಿಟ್ಟು ಮಲ್ಕೊಳ್ಳೋಣ ಅಂತ. ತುಂಬ ಪೇಯ್ನ್ ಇದೆ, ಅದು ಹೇಳೋಕ್ಕಾಗಲ್ಲ. ಸೊ ನಂತರ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡೋರಿಗೆ ಗೊತ್ತಾಗುತ್ತೆ. ಸೊ ನಾನು ಕೂಡ ಅಷ್ಟೇ, ಇನ್ನು ಇನ್ಮೇಲೆ ಫುಲ್ಲು ರೆಸ್ಟ್ ತೊಗೊತೀನಿ, ಜಾಸ್ತಿ ಓದೋಕ್ಕಾಗ್ತಾಯಿಲ್ಲ. ಯಾಕಂದರೆ ಫೀಡ್ ಮಾಡುವಾಗನೂ ಕೂತಿರಬೇಕು, ಮಗು ಮಲ್ಗೋವರೆಗೂ ಕೂತಿರಬೇಕು, ಆಮೇಲೆ ಓದ್ಕೊಳ್ವಾಗೂ ಕೂತ್ಕೊಂಡೇ ಇರಬೇಕು ಅಂತಂದರೆ C section ಆಗಿರೋದಲ್ವ, ತುಂಬಾ ಬೆನ್ನು ನೋವು ಬರುತ್ತೆ. ಸೊ ಅದಕ್ಕೆ ಇನ್ಮೇಲೆ ಜಾಸ್ತಿ ಆ್ಯಕ್ಚುಲಿ ಓದಬೇಕಂದ್ರೆ ಹಿಂದ್ಗಡೆ ಏನಾದರೂ ಸಪೋರ್ಟ್ ತೊಗೊಂಡು ಓದೋದು ಬೆಸ್ಟ್ ಅನಿಸುತ್ತೆ. ನಾನು ಇಲ್ಲೇ ಪಕ್ಕದಲ್ಲಿ ತೊಟ್ಲಿತ್ತಲ್ವ, ಸೊ ಮಗು ಏನಾದರೂ ಎದ್ರೆ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದೀನಿ. ಸಪೋರ್ಟ್ ತುಂಬಾ ಮುಖ್ಯ. C section ಆದವರೆಲ್ಲ ದಯವಿಟ್ಟು ನಿಮ್ಮ ಬೆನ್ನಿಂದ ಏನಾದರೂ ಸಪೋರ್ಟ್ ತೊಗೊಳ್ಳಿ, ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕೆ ಹೋಗಬೇಡಿ. ನಾನು ಜಾಸ್ತಿ ಹೊತ್ತು ಕೂತ್ಕೊಂಡು ಓದೋಕ್ಕಾಗಲಿಲ್ಲ, ಓದಲಿಲ್ಲ. ಸೊ ನಾನು ಮಾಡ್ತಿರೋಂಥ ಡೈಲಿ ವ್ಲಾಗ್ಸು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವ್ಲಾಗ್ ಇಷ್ಟ ಆಗ್ತಾಯಿದೆಯಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೀವು ಕಮೆಂಟಲ್ಲಿ ಏನೇ ಕೇಳಿದ್ರು ಅದಕ್ಕೆ ನಾನು ಆನ್ಸರ್ ಮಾಡ್ತೇನೆ. ಸೊ ನೀವು ವಿಡಿಯೋ ಪೂರ್ತಿ ನೋಡಿ ನಂಗೆ ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊತೀನಿ. ಯಾಕಂತಂದರೆ ಈ ಟೈಮಲ್ಲಿ ವೀಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟನೇ, ಆದರೂ ಕೂಡ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಕಂಟಿನ್ಯೂಸಾಗಿ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಉದ್ದೇಶಕ್ಕಷ್ಟೇ. ಸೊ ಮೈಕೈ ನೋವು ಇದೆ, ಯಾಕೋ ಗೊತ್ತಿಲ್ಲ, ಮೋಸ್ಟ್ಲಿ ಜ್ವರ ಬರುತ್ತೋ ಏನೋ. ಸೊ ಒಂದು ಕಡೆ ಹಾಲು ಎಪ್ ಗಡ್ಡೆ ಕಟ್ಬಿಟ್ಟಿದೆಯಲ್ವ, ಸೊ ಅದರಿಂದ ಜ್ವರನೂ ಬರುತ್ತೆ. ಏನಾಗುತ್ತೋ ಗೊತ್ತಿಲ್ಲ. ಅದಕ್ಕೆ ಬೇರೆ ನಾನು ಟ್ಯಾಬ್ಲೆಟು ಏನೂ ತೊಗೊತಾ ಇಲ್ಲ, ಏನೂ ತೊಗೊಳಕ್ಕೂ ಆಗಲ್ಲ. ಸೊ ಫೀಡ್ ಮಾಡಬೇಕು, ಮಾಡ್ತಾನೆ ಇರಬೇಕಷ್ಟೆ. ಒಂದು ಕಡೆ ಫೀಡಿಂಗ್ ಮಿಸ್ ಮಾಡಿದ್ರೂ ಕೂಡ ಅಲ್ಲಿ ಜಾಸ್ತಿ ಗಡ್ಡೆ ಕಟ್ಬಿಡುತ್ತೆ. ಎರಡು ಕಡೆಯೂ ಕರೆಕ್ಟಾಗಿ ಫೀಡಿಂಗ್ ಮಾಡಬೇಕು. ಸೊ ಫ್ರೀ ಅನ್ನಿಸ್ಬೇಕು ನಿಮಗೆ ಫೀಡ್ ಫೀಡಿಂಗ್ ಮಾಡಿದ್ಮೇಲೆ, ಆವಾಗ ಮಾತ್ರ ನಿಮಗೆ ಎಪ್ ಅದು ಹಾಲು ಗಡ್ಡೆ ಕಟ್ಟಲ್ಲ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತು ವ್ಲಾಗು ನಾನು ಮಾ ನಾನು ಮಾಡಿದ್ದು. ಅತಿಯಾಗಿ ನಾನು ಮೊಬೈಲ್ ಯೂಸ್ ಮಾಡ್ತಾಯಿಲ್ಲ.
ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ಇನ್ಮೇಲೆ ನೀವು ಸಪೋರ್ಟ್ ಮಾಡಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿ ಇದ್ದರೆ thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.